ಮಿಥಿಲೆ ಇದೆ, ಒಪ್ತೀವಿ. ayodhya ಇದೆ, ಅದು ಗೊತ್ತು. ಸರಯು, ದಂಡಕಾರಣ್ಯ, ಚಿತ್ರಕೂಟ, ರಾಮಸೇತು, ಶ್ರೀಲಂಕೆ, ಋಷ್ಯಮುಖ ಎಲ್ಲ ಇದೆ, ಒಪ್ತೀವಿ. ವಾಲ್ಮೀಕಿ ಚರಿತ್ರಾಹ ಅಂತ ವಾಲ್ಮೀಕಿ ಜಯಂತಿ ಮಾಡ್ತೀವಿ. ರಾಮಚಂದ್ರ ಯಾಕಾಗಬಾರ್ದು? ayodhyeಯಲ್ಲಿ ಶ್ರೀರಾಮಚಂದ್ರರ ದೇವಸ್ಥಾನ ಆಗಬೇಕು. ayodhya ಮತ್ತು ರಾಮ ನನ್ನ ಚರಿತ್ರೆ, ಶ್ರೀರಾಮ ನನ್ನ ಸಮುದಾಯದ ಮೂಲ ಪುರುಷ, ನನ್ನ ಸಂಸ್ಕೃತಿಯ ಪ್ರತೀಕ. ಹಾಗಾಗಿ ayodhyeಯಲ್ಲಿ ರಾಮ ಮಂದಿರ ಆಗಬೇಕು. ಅದು ನನ್ನ ಗುರುತು ಮತ್ತು ಅಸ್ತಿತ್ವದ ಪುನರುತ್ಥಾನ. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ದೇಶಕ್ಕೆ ಸ್ವಾತಂತ್ರ್ಯ ಬಂತು ಸತ್ಯ, ಆದರೆ ಈ ದೇಶದ ಮೂಲ ಜನಸಮುದಾಯಕ್ಕೆ ಸ್ವಾತಂತ್ರ್ಯ ಬಂತ? ಹಳೆಬೀಡಿನ ದೇವಸ್ಥಾನಕ್ಕೆ ಹೋಗ್ತೇವೆ, ಒಂದು ದೇವಸ್ಥಾನದ ಪಳೆಯುಳಿಕೆ ಒಡೆದು ಬಿದ್ದಿರುತ್ತೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾನವರು ಬೋರ್ಡ್ ಬರೆದಿರ್ತಾರೆ, ಇದು ಇಂಥ ಕಾಲದಲ್ಲೇ ಆದದ್ದು, ಇಂಥ ಮಹಾರಾಜ ಕಟ್ಟಿಸಿದ್ದು, ಇದು ಇಷ್ಟು ದಿನ ಇಲ್ಲೊಂದು ಸಮುದಾಯ ಬದುಕು ಬಾಳಿತ್ತು. ಅಲ್ಲಿಗೆ ವಿಷಯ ನಿಲ್ಲತ್ತೆ. ಇವತ್ತು ಆ ದೇವಸ್ಥಾನ ಮುರಿದು ಬಿದ್ದ ಮಂಟಪದ ಹಾಗೆ ಹೇಗೆ ಯಾಕಿದೆ, ಅದರ ಬಗ್ಗೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾನವರು ಬರೆಯೋದಿಲ್ಲ. ನನ್ನ ಚರಿತ್ರೆ, ನನ್ನ ದೇಶದ ಚರಿತ್ರೆ, ಅದೇನು ಸತ್ಯ ಏನು ಅನ್ನೋದು ನನಗೆ ಗೊತ್ತಾಗಲೇಬಾರ್ದು ಅನ್ನೋದಾದರೆ ಸ್ವಾತಂತ್ರ್ಯ ಎಲ್ಲಿ ಬಂತು? ಶ್ರೀರಾಮಚಂದ್ರರ ದೇವಸ್ಥಾನ ayodhyeಯಲ್ಲಿ ಆಗಬೇಕು. ಪ್ರಾಯಶಃ ಇದು ನನ್ನ ಚರಿತ್ರೆಯ ಸತ್ಯದ ಅರಸುವಿಕೆಯ ಅಂಕುರ ಅಂತ ನನಗನ್ಸತ್ತೆ. ಕಾಶಿಗೆ ಹೋಗಿ, ಮಥುರಾಗೆ ಹೋಗಿ, ಉಜ್ಜಯಿನಿಗೆ ಹೋಗಿ, ಅಲ್ಲಿ ನನ್ನ ದೇವರುಗಳಿಗೆ ಕಾವಲು ಮತ್ತು ರಕ್ಷಣೆ ಸರ್ಕಾರದ್ದು. ನಾನು ಸೆಕ್ಯೂರಿಟಿ ಮೂಲಕ ಹಾದು ಹೋಗಿ ನನ್ನ ದೇವರ ದರ್ಶನ ಮಾಡಬೇಕು. ಇದು ನನ್ನ ದೇಶ, ದೇಶಕ್ಕೆ ಸ್ವಾತಂತ್ರ್ಯ ಬಂದಿದೆ, ನಾನು ಸ್ವತಂತ್ರ. ನನ್ನ ದೇವರನ್ನು ನಾನು ಯಾರಿಂದ ಕಾಯ್ತಾ ಇದ್ದೀನಿ? ಪ್ರಾಯಶಃ ayodhyeಯಲ್ಲಿ ಶ್ರೀರಾಮಚಂದ್ರನ ದೇವಸ್ಥಾನ ಆದರೆ ನನ್ನ ಪ್ರಸ್ತುತ ಬದುಕಿನ ಪ್ರಾಯಶಃ ಯಾವ ಸ್ಥಿತಿಯಲ್ಲಿದ್ದೇನೆ ಅನ್ನುವ ಭಾವದ ಕೆರಳುವಿಕೆಗೆ ಇದು ನಾಂದಿಯಾದೀತು. ಪ್ರಾಯಶಃ ಸ್ವಾತಂತ್ರ್ಯದೆಡೆಗೆ ಮೊದಲ ಹೆಜ್ಜೆ ಆದೀತ. ಎಲ್ಲ ಕಡೆ ಒಂದೇ ಕೂಗು, ayodhyeಯಲ್ಲಿ ಶ್ರೀರಾಮಚಂದ್ರನ ದೇವಸ್ಥಾನದ ಉದ್ಘಾಟನೆಯನ್ನು ಯಾವುದೋ ಒಂದು ರಾಜಕೀಯ ಪಕ್ಷ ಚುನಾವಣೆಗೆ ಅಥವಾ ಚುನಾವಣೆಯ ಪ್ರಚಾರಕ್ಕೆ ಅಥವಾ ಚುನಾವಣೆಗೆ ದಾಳವಾಗಿ ಅಸ್ತ್ರವಾಗಿ ಬಳಸ್ಕೊಳ್ತಾ ಇದೆ ಅಂತ.
ಇರಬಹುದು. ಈ ದೇಶದ ರಾಜಕೀಯದಲ್ಲಿ ಯಾವುದೇ ಒಂದು ಪಕ್ಷ, ಹಿಂದೆ ಯಾವುದೋ ಒಂದು ಪಕ್ಷ ಶ್ರೀರಾಮ ಚರಿತ್ರೆಯ ಪುರುಷನೇ ಅಲ್ಲ, ಪುರಾಣ ಮಿತ್. ಹಾಗಾಗಿ ayodhya ಅನ್ನೋದು ಸುಳ್ಳು, ಶ್ರೀರಾಮಚಂದ್ರನ ದೇವಸ್ಥಾನವೇ ಸುಳ್ಳು, ಅಲ್ಲಿ ದೇವಸ್ಥಾನ ಆಗೋದಕ್ಕೆ ಬಿಡೋದಿಲ್ಲ ಅನ್ನೋದನ್ನು ತನ್ನ ಪ್ರಣಾಳಿಕೆಯ ಭಾಗ ಮಾಡಿಕೊಂಡು ಚುನಾವಣೆಗೆ ಚುನಾವಣೆಯಲ್ಲಿ ಪ್ರಯೋಜನ ಪಡ್ಕೊಳ್ಳೋದೇ ಆದರೆ ಅದರ ತದ್ವಿರುದ್ಧವಾದದ್ದು ಯಾಕಾಗಬಾರದು? ಮತ್ತೆಲ್ಲೋ ಒಂದು ಸಣ್ಣ ಕುಹಕ, ಶ್ರೀರಾಮಚಂದ್ರ ಕ್ಷತ್ರಿಯ, ಸಸ್ಯಾಹಾರಿ ಅಲ್ಲ. ಆಹಾರ ಪದ್ಧತಿ ಅವರವರ ಆಯ್ಕೆ. ಈ ದೇಶದಲ್ಲಿ ಎಲ್ಲರಿಗೂ ಅವರವರ ಆಯ್ಕೆಯ ಆಹಾರ ಪದ್ಧತಿ ಇದೆ. ಹಾಗಾಗಿ ಶ್ರೀರಾಮಚಂದ್ರ ಯಾವ ತರಹದ ಆಹಾರ ಸೇವಿಸ್ತಿದ್ದ ಅನ್ನೋದು ನಮಗೆ ಮುಖ್ಯ ಆಗೋದೇ ಇಲ್ಲ. ಶ್ರೀರಾಮಚಂದ್ರ ಬದುಕಿದ್ದು ಹೇಗೆ, ಬಾಳಿದ್ದು ಹೇಗೆ, ಆಹಾರ ಯಾವುದೇ ಇರಲಿ ಅದನ್ನು ದುಡಿದು ತಿಂದದ್ದ, ಬಡಿದು ತಿಂದದ್ದ, ಬೇಡಿ ತಿಂದದ್ದ, ಲೂಟಿ ಮಾಡಿ ತಿಂದದ್ದ, ಇದರ ಮೇಲಲ್ವ ಸಂಸ್ಕೃತಿ. ಮೇಲೆ ಪರ್ವತ, ಸುತ್ತ ಮೂರು ಸಮುದ್ರ, ನಡುವಿನದ್ದು ಈ ದೇಶ ಮತ್ತು ಇಲ್ಲಿಯ ಜನಸಮುದಾಯ. ಬೇರೆ ಬೇರೆ ಧರ್ಮೀಯರು ಇರಬಹುದು. ಆಯಾ ಕಾಲದ ಪರಿಸ್ಥಿತಿ, ಸನ್ನಿವೇಶ, ವಾತಾವರಣಕ್ಕೆ ಅನುಗುಣವಾಗಿ ಧರ್ಮ ಬದಲು ಆಗಿರಬಹುದು. ಆದರೆ ಕಾಶ್ಮೀರದಿಂದ ಕನ್ಯಾಕುಮಾರಿಯವರೆಗೂ ಇರುವಂತಹ ಜನ ಸಮುದಾಯದ ಮನಸ್ಥಿತಿ ಒಂದೇ. ನಮ್ಮೆಲ್ಲರ ಮೂಲ ಪುರುಷ ರಾಮ. ಹಾಗಾಗಿ ayodhya ಯಲ್ಲಿ ರಾಮನ ಶ್ರೀರಾಮ ದೇವಸ್ಥಾನ ನನ್ನ ಗುರುತು ಮತ್ತು ಅಸ್ತಿತ್ವದ ಸಂಕೇತ. ಬರೀ ನನ್ನೊಬ್ಬನದ್ದು ಮಾತ್ರ ಅಲ್ಲ, ಹಿಮಾಲಯದಿಂದ ಕನ್ಯಾಕುಮಾರಿಯವರೆಗೂ ಚದುರಿರುವಂತಹ ಈ ಜನ ಸಮುದಾಯದ ಅಸ್ತಿತ್ವದ ಸಂಕೇತ. ಹಾಗಾಗಿ ಅಲ್ಲಿ ದೇವಸ್ಥಾನ ಆಗಬೇಕು. ದಾಳಿಕೋರರಿಂದ ಶೋಷಣೆಗೊಳಗಾದ ಜನಸಮುದಾಯ, ಬ್ರಿಟಿಷರ ದಾಸ್ಯದಲ್ಲಿದ್ದ ಜನಸಮುದಾಯ ಈಗ ಸ್ವತಂತ್ರವಾಗಿ ದಾಸ್ಯದ ಕುರುಹುಗಳನ್ನು ಕಿತ್ತೊಗೆದು ತನ್ನ ಪೂರ್ವ ಚರಿತ್ರೆಯನ್ನು ದಾಖಲಿಸಿಕೊಳ್ಳುವ ಪ್ರಯತ್ನದಲ್ಲಿದೆ. ಆ ಕಾರಣಕ್ಕೆ ayodhya ಯಲ್ಲಿ ರಾಮ ಮಂದಿರದ ಅವಶ್ಯಕತೆ ಇದೆ. ayodhya ಯಲ್ಲಿ ಶ್ರೀರಾಮ ಮಂದಿರ ಕಟ್ಟಿದ ಕೂಡಲೇ ಈ ದೇಶದ ಎಲ್ಲ ಸಮಸ್ಯೆಗಳಿಗೂ ಉತ್ತರ ಸಿಗುತ್ತಾ? ಈ ಪ್ರಶ್ನೆಗಳು ಕೇಳಿಬಂದಿವೆ. ಸಮಸ್ಯೆಗೆ ಉತ್ತರ ರಾಮ ಮಂದಿರ ಕಟ್ಟೋದ್ರಿಂದ ಸಿಗೋದಿಲ್ಲ, ಅದು ಸತ್ಯ. ಅದರೊಂದು, ಈ ದೇಶ ಸುಮಾರು ಒಂದು ಸಾವಿರ ವರ್ಷ ದಾಸ್ಯದಲ್ಲಿದ್ದ ದೇಶ. ಜನಸಮುದಾಯದ ಆತ್ಮಗೌರವದ ಪುನರುತ್ಥಾನವಾಗದೆ ಒಂದು ದೇಶಕ್ಕೆ ಅಸ್ತಿತ್ವವಿಲ್ಲ. ಈ ಆತ್ಮಗೌರವದ ಪುನರುತ್ಥಾನಕ್ಕೆ ayodhya ಯಲ್ಲಿ ಶ್ರೀರಾಮ ಮಂದಿರ ಆಗಬೇಕು. ಶ್ರೀರಾಮಚಂದ್ರ ಹೃದಯದಲ್ಲಿರಬೇಕು. ಗುಡಿ ಗೋಪುರ ಕಟ್ಟಿ ಕೂರಿಸುವ ಅವಶ್ಯಕತೆ ಏನಿದೆ? ಈ ತರಹದ ಮಾತು ಬಂದಿದೆ.
ನನ್ನ ತಂದೆ ತಾಯಿಯ ಬಗ್ಗೆ ನನಗೆ ಬಹಳ ಗೌರವ ಇದೆ. ಅವರು ಖಂಡಿತ ನನ್ನ ಹೃದಯದಲ್ಲಿದ್ದಾರೆ. ಹಾಗಂತ ಮನೆಯಲ್ಲಿ ಅವರದೊಂದು ಫೋಟೋ ಬೇಡ ಅಂತಲ್ಲ. ಗಾಂಧೀಜಿಯವರಾಗಲಿ, ಜವಾಹರ್ಲಾಲ್ ನೆಹರು ಅವರಾಗಲಿ, ಇಂದಿರಾ ಗಾಂಧಿಯವರಾಗಲಿ, ಅವರುಗಳ ನೆನಪಿಗೆ ಜಾಗಗಳನ್ನು ನಾವು ಮಾಡಿದ್ದೇವೆ. ಆ ಸ್ಥಳಕ್ಕೆ ಹೋದಾಗ ಅದನ್ನು ನೋಡಿ ಬರ್ತೇವೆ. ಅವರು ನಮ್ಮ ಹೃದಯದಲ್ಲಿ ಇಲ್ಲ ಅಂತಲ್ಲ. ಬಹಳಷ್ಟು ಮಹಾಪುರುಷರ ನೆನಪಿನಲ್ಲಿ ಪ್ರತಿಷ್ಠಾನಗಳಿವೆ, ಸರ್ಕಾರ ಅದಕ್ಕೆ ಹಣ ಕೊಡುತ್ತೆ. ಅವರುಗಳು ನಮ್ಮ ಹೃದಯದಲ್ಲಿ ಇಲ್ಲ ಅಂತಲ್ಲ. ಬಹಳಷ್ಟು ಜನ ಸಮಾಜ ಸೇವಕರ ಹೆಸರುಗಳನ್ನು ರಸ್ತೆಗಿಡ್ತೀವಿ. ಸುಮಾರು ಪ್ರತಿಗಳ ಪ್ರತಿಮೆಗಳನ್ನು ನಾವು ಪ್ರತಿ ವೃತ್ತದಲ್ಲೂ ನಿಲ್ಲಿಸ್ತೀವಿ. ಹಾಗಂತ ಅವರು ನಮ್ಮ ನೆನಪಲ್ಲಿ ಇಲ್ಲ ಅಂತಲ್ಲ. ಅವರು ನಮ್ಮ ನೆನಪಲ್ಲಿದ್ದಾರೆ. ಆದರೆ ಅವರ ಬಗ್ಗೆ ನಮಗೇನಿದೆ ಅಭಿಮಾನ ಅನ್ನೋದನ್ನು ತೋರಿಸಿಕೊಳ್ಳೋದಕ್ಕೆ ಈ ಕುರುಹುಗಳು. ಆ ಕಾರಣಕ್ಕೆ ayodhyaಯಲ್ಲಿ ಶ್ರೀರಾಮ ಮಂದಿರ ಆಗಬೇಕು. ayodhyaಯಲ್ಲಿಯೇ ಶ್ರೀರಾಮ ಮಂದಿರ ಯಾಕಾಗಬೇಕು, ಬೇರೆಲ್ಲೋ ಕಟ್ಟಿದರೆ ಯಾಕಾಗಬಾರದು? ಈ ಪ್ರಶ್ನೆಗಳು ಕೂಡ ಬಂದಿವೆ. ayodhya ಶ್ರೀರಾಮಚಂದ್ರನ ಜನ್ಮಸ್ಥಾನ. ayodhyaಯಲ್ಲಿ ಒಂದು ರಾಮ ಮಂದಿ ರಾಮ ಮಂದಿರ ಇತ್ತು. ಹೊರಗಿನಿಂದ ಯಾರೋ ಬಂದ ದಾಳಿಕೋರ ಅದನ್ನು ಒಡೆದು ನಾಶ ಮಾಡಿದ್ದು. ಇದು ಚರಿತ್ರೆಯ ಭಾಗ. ಆ ದಾಳಿಗಳಿಗಿಂತ ಆ ದಾಳಿಗಳಿಂದ ಆ ದಾಳಿಗಳಿಂದ ಚೇತರಿಸಿಕೊಂಡು ದಾಸ್ಯಗಳಿಂದ ವಿಮುಕ್ತನಾಗಿ ನಾನು ಸ್ವತಂತ್ರನಾಗಿದ್ದೇನೆ ಅನ್ನೋ ಭಾವವನ್ನು ಅನ್ನೋ ಭಾವವನ್ನು ಆ ಅಸ್ತಿತ್ವವನ್ನು ಗುರುತಾಗಿಸೋದಕ್ಕೆ ಪ್ರಾಯಶಃ ನನಗೆ ayodhyaಯಲ್ಲಿಯೇ ರಾಮ ಮಂದಿರ ಆಗಬೇಕು, ಬೇರೆ ಎಲ್ಲೂ ಅಲ್ಲ. ayodhyaಯಲ್ಲಿ ಶ್ರೀರಾಮನಿಗೆ ಮಂದಿರ ಯಾಕೆ ಕಟ್ಟಬೇಕು? ಬದಲಿಗೆ ಒಂದಷ್ಟು ಆಸ್ಪತ್ರೆಗಳನ್ನು, ಒಂದಷ್ಟು ಶಾಲಾ ಕಾಲೇಜುಗಳನ್ನು ಕಟ್ಟಬಾರದಾ? ಈ ಪ್ರಶ್ನೆ ಭಾಳಷ್ಟು ಕಡೆ ಎದ್ದಿದೆ. ಹೌದು, ಆಸ್ಪತ್ರೆಗಳನ್ನು ಕಟ್ಟಬಹುದು, ಶಾಲೆಗಳನ್ನು ಕಟ್ಟಬಹುದು, ಕಾಲೇಜುಗಳನ್ನು ಕಟ್ಟಬಹುದು. ಈಗ ಕೂಡ ಆಸ್ಪತ್ರೆ, ಶಾಲೆ, ಕಾಲೇಜುಗಳು ಕಮ್ಮಿ ಏನಿಲ್ಲ. ಆದರೆ ಅವುಗಳು ಸಮರ್ಪಕವಾಗಿ ನಡೀತಾ ಇದೆಯಾ? ಒಂದು ಆಸ್ಪತ್ರೆ, ಶಾಲೆ ಅಥವಾ ಕಾಲೇಜು ಸಮರ್ಪಕವಾಗಿ ನಡಿಬೇಕು ಅನ್ನೋದಾದರೆ ಸಮರ್ಥ ವೈದ್ಯ ಸಿಬ್ಬಂದಿ ಬೇಕು, ಬೋಧಕ ಬೋಧಕೇತರ ಸಿಬ್ಬಂದಿ ಬೇಕು. ಅಭಿಮಾನ ಶೂನ್ಯ ಜನಸಮುದಾಯದಲ್ಲಿ ಸಮರ್ಥ ವೈದ್ಯರು, ಬೋಧಕ ಬೋಧಕೇತರ ಸಿಬ್ಬಂದಿ ಹುಟ್ಟಿ ಬರೋದಕ್ಕೆ ಸಾಧ್ಯನಾ? ಸಮಾಜದಲ್ಲಿ ನಾವು ಒಂದು ಗುಂಪು, ಇದು ನಮ್ಮದು ಅನ್ನೋ ಅಭಿಮಾನ ಮೊದಲು ಮೂಡಬೇಕು. ಆ ಅಭಿಮಾನ ಮೂಡೋದಕ್ಕೆ ಪ್ರಾಯಶಃ ayodhyaಯಲ್ಲಿ ಶ್ರೀರಾಮ ಮಂದಿರ ಆಗಬೇಕು, ನಂತರ ಆಸ್ಪತ್ರೆ, ಶಾಲೆ, ಕಾಲೇಜು.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.